ಶ್ರೀ ಕಾಳಿಕಾದೇವಿ ಪಾದಕ್ಕೆ ನಮಸ್ಕರಿಸಿ, ಶ್ರೀ ಕಾಳಿಕಾದೇವಿ ಜಾತ್ರಾ ಮಹೋತ್ಸವ ಅಂಗವಾಗಿ ಶ್ರೀ KBR drama company ದಾವಣಗೆರೆಯವರಿಂದ ಅರ್ಪಿಸಿರುವ ಕಿಲಾಡಿ ರಂಗಣ್ಣ ಅರ್ಥಾತ್ ನೂತನ ಮದುವೆ ನಾಟಕದ ವೇದಿಕೆ ಮೇಲೆ ಆಸೀನರಾದಂಥ ಗುರುಗಳಲ್ಲಿ ಹಾಗೂ ಶಿವಗೌಡ ಶಿವಮೊಗ್ಗದಲ್ಲಿ ಹಾಗೂ ಎಲ್ಲ ಮುಖಂಡರಲ್ಲಿ ಹಾಗೂ ಆದಾಪುರ ಗ್ರಾಮದ ಗುರುವರಿಯರಲ್ಲಿ, ತಾಯಂದಿರಲ್ಲಿ, ಅಕ್ಕ ತಂಗಿಯರಲ್ಲಿ ಹಾಗೂ ಯಾವತ್ತೂ ನನ್ನ ಯುವಕ ಮಿತ್ರರಲ್ಲಿ ನಮಸ್ಕರಿಸಿ, ಇವತ್ತು ಆದಾಪುರ ನಾಟಕ ಕಿಲಾಡಿ ರಂಗಣ್ಣ ನಾಟಕ ಆಡ್ತಾ ಇದ್ದೀರಿ, ಒಳ್ಳೆ ಸಂತೋಷ ವಿಷಯ. ಹಾಗೂ ನಿನ್ನೆ ಇವತ್ತು ರಾಜಕಾರಣಕ್ಕೆ ಬರಲೇಬೇಕು ಅನಿವಾರ್ಯ, ಮತ್ತೆ ರಾಜಕಾರಣ ಮಾತಾಡಬಾರ್ದಂತ ಬಂದಿದ್ವಿ. ಇವತ್ತು ವಿಜಯಾನಂದ ಕಾಶಪ್ಪನವರು ರಾಜಕಾರಣ ಮಾತಾಡಿದ್ದಾರೆ. ಇವತ್ತೇನಾಯ್ತು, ನಾವು ಪ್ರೆಸ್ ಮೀಟಲ್ಲಿ ನಮ್ಮ ತಂದೆಯವರಿಗೆ ದೊಡ್ಡರು ಕೂಡ ನೀ ದಡ್ಡದಿ ಬೊಗಳ್ತಿ ಅಂತ ಮಾತಾಡ್ಯಾರ. ಲೇ ವಿಜಯ, ನಿನ್ನಂಗ ಬೊಗಳಕ್ ಬಂದಿಲ್ಲ ನಾವು. ನೀನ್ ಬೊಗಳಿತಿಯಲ್ಲ, ಇವತ್ತಿನಿಂದ ನಾವು ಬೊಗಳಕ್ ಚಾಲು ಮಾಡ್ತೀವಿ. ಇನ್ನು ಮೇಲೆ ಮಾತಿನ ಮೇಲೆ ನಿಗಾ ಇಟ್ಟು ಮರ್ಯಾದೆ ಕೊಟ್ಟು ಮಾತಾಡಿದ್ರ ನಾವು ಮರ್ಯಾದೆ ಕೊಟ್ಟು ಮಾತಾಡ್ತೀವಿ. ನೀನೇನಾರ ಮರ್ಯಾದೆ ನಾವಂಜಿ ಅಂಜಿದ ಮಾನಿಗೆ ತಲೆಗೆ ಅನ್ಸುತ್ತಂತ ತಿಳ್ಕೊಂಡಿತ್ತಂತ ನಾಳೆ ಇಲ್ಲಿ ಬರ್ತೀನಿ ನೀನು ಅದ ಪ್ರೋಗ್ರಾಮಕ್ಕ. ನಾಳೆ ಏನಾರ ಮತ್ತೆ ಇಲ್ಲಿ ಬೊಗಳಿದ್ರೆ ಮತ್ತೆ ನನ್ನ ಮುಂದೆ ಆಟಕ್ಕೆ ನಂದು ಇರ್ತಾ. ಇನ್ಮೇಲೆ ನೀನು ಯಾವ ತರ ನಡ್ಕೊಂಡು ಮಾತಾಡ್ತೀವಿ ಆ ತರ ಮಾಡ್ಕೊಳ್ತೀವಿ. ತಾಲೂಕು ತುಂಬಾ ಒಂದು ಪುಟ್ಟಿ ಮಣ್ಣು ಹಾಕಿಲ್ಲ, ಅಭಿವೃದ್ಧಿ ಮಾಡಿ ಅಭಿವೃದ್ಧಿ ಮಾಡಿ ಅಂತ ಪೇಪರ್ ತೋರಿಸ್ತೀವಿ ಪ್ರೆಸ್ ಮೀಟ್ನಾಗ. ಅಲ್ಲಿ ಮರೋಳದಾಗ ರೈತರು ಹಳಕತ್ತಾರ, ನೀರಿಲ್ಲ ಅಂತ ಹೇಳಿ ನಾಲ್ಕು ನಾಲ್ಕು ಮೋಟ್ರ್ ಬಂದಾಗ ಅದನ್ನ ಮಾಡೋದು ಬಿಟ್ಟು ಉಸು ಬಿಡೋದು, ತುರಬಿಲ್ಲಿ ಆಡ್ಸೋದು, ಇಸ್ಪಟ್ ಆಡ್ಸೋದು, ಗುಂಡಾಗಿರಿ ಮಾಡ್ಸೋದು. ಕೇಸ್, ಈ ಕೇಸ್ಗೆ ಗುಂಡಾಗಿರಿಗೆ ನಾವು ಎದುರಲ್ಲ. ಯಾಕಂದ್ರೆ ನಾವು ಈ ಸಲ ನಮ್ಮ ತಂದೆಯವರು ಚುನಾವಣೆಗೆ ನಿಂತಾರ. ಇನ್ನು ಮೇಲೆ ನೀನೇನಾರ ಸರಿಯಾಗಿ ಮಾತಾಡ್ಕೊಂತ ಇದ್ದೆ ಅಂದ್ರೆ ಚಲೋ, ಇಲ್ಲ ಅಂದ್ರೆ ನಿನ್ ಕೆಲ ಹೊರಟಾಕ ನನ್ನ ಭಾಷೆ. ಮತ್ ನಾವು ಮಾತಾಡಬಾರ್ದು, ನಮ್ಮ ತಂದೆಯವರು ಅದನ್ನ ಕಲಿಸಿದ್ದಿಲ್ಲ. ಈಗ ಅನಿವಾರ್ಯ ಆಯ್ತು. ಈಗ ಇರ್ಲಿ ಬಿಡು, ಇರ್ಲಿ, ಏನ್ ಮಾತಾಡ್ತಾನೆ ಹಂಗೆ ಒದರ್ತಾನೆ ಹೋಗ್ತಾನ. ಇನ್ ಮತ್ ನೀ ಒದರ್ತಾನ ಅಂತ ನಾವು ತಿಳ್ಕೊಂಡ್ಬಿಟ್ಟು ಅಂದ್ರೆ ಯಾವ ತರ ತಿಳ್ಕೊಂಡೇನೆ. ಇನ್ನು ಮಗನ ಒಂಟ ಅಕ್ಷರ ಮಾತಾಡಿದಿ ನಮ್ಮ ತಂದೆಯವ್ರ ಬಗ್ಗೆ, ನಾನು ಏನ್ ಮಾತಾಡ್ಬೇಕು ಮಾತಾಡ್ತೀನಿ. ನಾಳೆ ಇಲ್ಲಿ ಬರ್ತೀಯಲ್ಲ ಹೋದ್ರು, ನಾನು ಮತ್ತೆ ಮುಂದೆ ನಾಟಕ ನಾವು ಓದಿರ್ತೀನಿ. ಇದು ಕಂಟಿನ್ಯೂ ಆಗಿದ್ರೆ ಆಗ್ಲಿ, ಏನ್ ನೋಡ್ಕೊಳ್ತೀನಿ, ಏನ್ ನೋಡ್ಕೊಳಕ್ ಆಗಲ್ಲ. ನಾವು ಇಲ್ಲೇ ಇದೀವಿ, ಇಲ್ಕಲ್ಲಾಗ ಇದೀವಿ. ಏನ್ ನೋಡ್ಕೊಳಕ್ ಏನ್ ದೊಡ್ಡ ನೀನೇನು ಊರಿಗೆ ಗುಡ್ಡ ಬಿಡುದಿಲ್ಲ. ಇನ್ಮ್ಯಾಗ ಇದು ಇರ್ಲಿ. ಅದೇ ರೀತಿಯಾಗಿ ಈ ನಾಟಕದಲ್ಲಿ ಬರುವ ಒಳ್ಳೆ ಪಾತ್ರಗಳನ್ನ ಆದಾಪುರ ಗ್ರಾಮದ ಗುರು ಹಿರಿಯರು, ಎಲ್ಲ ಯುವಕ ಮಿತ್ರರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಕೆಟ್ಟ ಪಾತ್ರಗಳನ್ನ ಇಲ್ಲೇ ಬಿಟ್ಟು ತಮ್ಮ ಜೀವನ ಒಳ್ಳೇದಾಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.